ಶಿವಮೊಗ್ಗವನ್ನ ಮತ್ತೊಂದು ಮಟ್ಟಕ್ಕೆ ತೆಗೆದುಕೊಂಡು ಹೋಗಿದ್ದು ಮಲೆನಾಡಿನಲ್ಲಿ ಉಕ್ಕಿನ ಹಕ್ಕಿಗಳು ಹಾರಾಟ ನಡೆಸಿದ ನಂತರ. ಅದಾಗೆ ಯಾವ ಉಕ್ಕಿನ ಹಕ್ಕಿಗಳು ಅನ್ಕೊಂಡ್ರ? ಬೇರಾವುದೂ ಅಲ್ಲ, ಶಿವಮೊಗ್ಗದ ವಿಮಾನ ನಿಲ್ದಾಣ ಉದ್ಘಾಟನೆಗೊಂಡು ಇಂದಿಗೆ 2 ವರ್ಷ ಪೂರೈಸಿದೆ. ರಾಜ್ಯದ ದೇಶೀಯ ವಿಮಾನ ನಿಲ್ದಾಣಗಳ ಪಟ್ಟಿಯಲ್ಲಿ ಹುಬ್ಬಳ್ಳಿಯನ್ನ ಬಿಟ್ಟರೆ ಶಿವಮೊಗ್ಗ ವಿಮಾನ ನಿಲ್ದಾಣವೇ ಮೇಲುಗೈಯನ್ನು ಸಾಧಿಸಿದೆ. ಕಳೆದ ಒಂದು ವರ್ಷದಿಂದ ಇಲ್ಲಿಯವರೆಗೆ ಬರೋಬ್ಬರಿ 1,30,587 ಜನ ಪ್ರಯಾಣವನ್ನ ಮಾಡಿದ್ದಾರೆ. ಈ ಹಿಂದೆ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಜನ್ಮದಿನದಂದು ವಿಮಾನ ನಿಲ್ದಾಣದ ಉದ್ಘಾಟನೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ನೆರವೇರಿಸಿದರು. ಬೆಂಗಳೂರು ಬಿಟ್ಟರೆ ಶಿವಮೊಗ್ಗದಿಂದ ಹೈದರಾಬಾದ್ಗೆ ಅತಿ ಹೆಚ್ಚು ಪ್ರಯಾಣಿಕರು ಇದೇ ವಿಮಾನ ನಿಲ್ದಾಣದಿಂದ ಪ್ರಯಾಣವನ್ನ ಬಳಸಿದ್ದಾರೆ. ಪ್ರಯಾಣಿಕರ ದಟ್ಟಣೆ ನಿರ್ವಹಣೆ ಮಾಡಲು ಹೈದರಾಬಾದ್ಗೆ 2 ವಿಮಾನಗಳು ಹಾರಾಟವನ್ನ ನಡೆಸಿದೆ. ಅದೇನೇ ಇದ್ದರೂ ರಾಷ್ಟ್ರಕವಿ ಕುವೆಂಪು ವಿಮಾನ ನಿಲ್ದಾಣ ರಾಜ್ಯದಲ್ಲಿಯೇ ಎರಡನೇ ಅತಿ ಹೆಚ್ಚು ಪ್ರಯಾಣಿಕರನ್ನ ಹೈದರಾಬಾದ್ಗೆ ಹೊತ್ತೊಯ್ದಿದೆ. ಈಗಾಗಲೇ ವಿಮಾನ ನಿಲ್ದಾಣವನ್ನ ಉನ್ನತೀಕರಿಸಿದ್ದು ನೈಟ್ ಲ್ಯಾಂಡಿಂಗ್ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಇನ್ನು ಮುಂದೆ ರಾತ್ರಿ ವೇಳೆಯೂ ವಿಮಾನ ಹಾರಾಟ ನಡೆಸಲಿದ್ದು, ಆಗಸ್ಟ್ ಅಂತ್ಯದೊಳಗೆ ಮುಂಬೈ ಸೇರಿದಂತೆ ಉತ್ತರ ಭಾರತದ ಪ್ರಮುಖ ನಗರಗಳಿಗೆ ನೇರ ಹಾರಾಟ ನಡೆಸಲಿದೆ ಎಂದು ಮಾಹಿತಿ ಲಭ್ಯವಾಗಿದೆ. ಶಿವಮೊಗ್ಗವನ್ನ ಮತ್ತೊಂದು ಮಟ್ಟಕ್ಕೆ ತೆಗೆದುಕೊಂಡು ಹೋಗಿದ್ದು, ಮಲೆನಾಡಿನಲ್ಲಿ ಉಕ್ಕಿನ ಹಕ್ಕಿಗಳು ಹಾರಾಟ ನಡೆಸಿದ ನಂತರ ರಾಜ್ಯದ ದೇಶೀಯ ವಿಮಾನ ನಿಲ್ದಾಣಗಳ ಪಟ್ಟಿಯಲ್ಲಿ ಹುಬ್ಳಿಯನ್ನ ಬಿಟ್ಟರೆ ಶಿವಮೊಗ್ಗ ವಿಮಾನ ನಿಲ್ದಾಣವೇ ಮೇಲುಗೈಯನ್ನ ಸಾಧಿಸಿದೆ. 1,30,587 ಜನ ಈ ವಿಮಾನದಲ್ಲಿ ಪ್ರಯಾಣವನ್ನ ಕೈಗೊಂಡಿದ್ದಾರೆ. ಅಲ್ಲದೆ ಬೆಂಗಳೂರನ್ನ ಬಿಟ್ಟರೆ ಶಿವಮೊಗ್ಗದಿಂದ ಹೈದರಾಬಾದ್ಗೆ ಅತಿ ಹೆಚ್ಚು ಪ್ರಯಾಣಿಕರು ಇದೇ ವಿಮಾನ ನಿಲ್ದಾಣದಿಂದ ಪ್ರಯಾಣವನ್ನ ಕೂಡ ಬೆಳೆಸಿದ್ದಾರೆ. ಪ್ರಯಾಣಿಕರ ದಟ್ಟಣೆ ನಿರ್ವಹಣೆಯನ್ನ ಮಾಡಲು ಹೈದರಾಬಾದ್ಗೆ 2 ವಿಮಾನಗಳ ಹಾರಾಟವು ನಡೆಸಿದೆ. ಈಗಾಗಲೇ ವಿಮಾನ ನಿಲ್ದಾಣವನ್ನ ಉನ್ನತೀಕರಿಸಿದ್ದು, ನೈಟ್ ಲ್ಯಾಂಡಿಂಗ್ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ ಎಂಬ ಸುದ್ದಿ ಕೇಳಿಬರ್ತದೆ. ಇನ್ಮುಂದೆ ರಾತ್ರಿ ವೇಳೆಯೂ ವಿಮಾನ ಹಾರಾಟವನ್ನ ನಡೆಸಬಹುದು. ಆಗಸ್ಟ್ ಅಂತ್ಯದೊಳಗೆ ಮುಂಬೈ ಸೇರಿದಂತೆ ಉತ್ತರ ಭಾರತದ ಪ್ರಮುಖ ನಗರಗಳಿಗೆ ನೇರ ಹಾರಾಟ ನಡೆಸಲಿದೆ ಎಂದು ಮಾಹಿತಿಗಳು ಕೂಡ ಲಭ್ಯವಾಗಿವೆ.